ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಹಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಬ್ರೇಕಿಂಗ್ ನ್ಯೂಸ್ ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಹಲವಾರು ಅಪ್ಡೇಟ್ಗಳು ಮಾರ್ಕೆಟ್ ಕ್ಲೋಸ್ ಆದ ನಂತರ ಬಂದಿದ್ದಾವೆ. ಹಾಗಾಗಿ ಸೋಮವಾರ ಈ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಬೇಕಾಗುತ್ತೆ. ನೋಡೋಣ ಯಾವೆಲ್ಲ ಅಪ್ಡೇಟ್ಗಳಿದಾವೆ, ಒಂದೊಂದಾಗಿ ತಿಳ್ಕೊಳ್ಳೋಣ. ಗೆಳೆಯರಿ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರಿ, ಸುದ್ದಿಗಳಿಗೆ ಹೋಗೋದಕ್ಕೆ ಮುಂಚೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡ್ಕೊಂಡು ಮುಂದುವರಿಯೋಣ. ಡೌ ಜೋನ್ಸ್ ಅಲ್ಲಿ ಆಸ್ ಆಫ್ now ನೋಡಬಹುದು ಇನ್ನೂರ ಇಪ್ಪತ್ತೊಂದು points zero point five percent down fall ನೋಡ್ಲಿಕ್ಕೆ ಸಿಗ್ತಾ ಇದೆ. ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಗಿದೆ, ನಂತರ ಇನ್ನೂ ಜಾಸ್ತಿ ಡೌನ್ ಆಗಿದೆ, ಮತ್ತೆ ಅಲ್ಲಿಂದ ಪುಲ್ ಬ್ಯಾಕ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಆಸ್ ಆಫ್ now ಬರ್ತಿರುವಂತಹ ಪರ್ಫಾರ್ಮೆನ್ಸ್ ನೋಡೋಣ, ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ. ಸದ್ಯದ ಮಟ್ಟಿಗೆ ಇನ್ನೂರ ಇಪ್ಪತ್ತೊಂದು ಪಾಯಿಂಟ್ಸ್ ಡೌನ್ ಅಲ್ಲಿ ಟ್ರೇಡ್ ಆಗ್ತಿದೆ ಡೌ ಜೋನ್ಸ್. ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ. ಇನ್ನು ನಾಸ್ಡಾಕ್ ಕಡೆ ಬಂದ್ರೆ ಇಲ್ಲಿ ಕೂಡ ನೋಡಬಹುದು ಪರ್ಫಾರ್ಮೆನ್ಸ್ ಫ್ಲಾಟ್ ಇದೆ. ಈ ಕಡೆ ಪಾಸಿಟಿವ್ ಅಲ್ಲ ಅಥವಾ ಈ ಕಡೆ ನೆಗೆಟಿವ್ ಅಲ್ಲ, ಆ ರೀತಿ ಇದೆ. ಬಟ್ ಓಪನಿಂಗ್ ತುಂಬಾನೇ ಡೌನ್ ಅಲ್ಲಿ ಆಗಿದೆ, ನಂತರ ಇನ್ನೂ ಜಾಸ್ತಿ ಡೌನ್ ಆಗಿದೆ, ಮತ್ತೆ ಲೋ ಇಂದ ಸಾಲಿಡ್ ರಿಕವರಿ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು more than hundred points recover ಆಗಿದೆ ಲೋ ಇಂದ. ಹಾಗಾಗಿ ಸದ್ಯದ ಮಟ್ಟಿಗೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ ಈ ರೀತಿಯ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ ಕಾರಣ ನೋಡಬಹುದು, U S stocks open lower as Trump hits Canada with fresh tariff. ಮತ್ತೆ ಫ್ರೆಶ್ ಟ್ಯಾರಿಫ್ಸ್ ಅನ್ನ ಅನೌನ್ಸ್ ಮಾಡಿದ್ದಾರೆ. ನೋಡಬಹುದು, in a letter to Canadian Prime Minister Mark Carney, Trump warned of tariffs of thirty five percent on Canadian exports, the latest pivot in difficult negotiation between neighbouring countries. ಮೂವತ್ತೈದು ಪರ್ಸೆಂಟ್ ಹಾಕ್ಬೇಕಾಗುತ್ತೆ ಅನ್ನುವಂತ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಇದು ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನು ಮಾಡಿದೆ ಅಂತ ಹೇಳ್ಬೋದು ಅಮೆರಿಕನ್ ಮಾರ್ಕೆಟ್ ಅಲ್ಲಿ. ಸದ್ಯದ ಮಟ್ಟಿಗೆ ಡೌನ್ ಅಲ್ಲಿ ಟ್ರೇಡ್ ಆಗ್ತದೆ. ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ. ನಂತರ ಭಾರತದ ಜೊತೆಗಿನ ಟ್ರೇಡ್ ಡೀಲ್ಗೆ ಸಂಬಂಧಪಟ್ಟಂತೆ ಮಾತುಕತೆಗಳು ನಡೀತಾ ಇದೆ. ಜೊತೆಗೆ ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರೆ ವಾಷಿಂಗ್ಟನ್ ಅಲ್ಲಿ ಮಾತುಕತೆಗಳು ನಡೀತಿದೆ. ಜೊತೆಗೆ ಅಟ್ the same time ಜಿನೇವಾದಲ್ಲೂ ಕೂಡ ಮಾತುಕತೆಗಳು ನಡೀತಿದೆ. ಅಂದ್ರೆ ಎರಡು ಪ್ಲೇಸ್ ಅಲ್ಲಿ ಭಾರತದ ಅಧಿಕಾರಿಗಳ ಜೊತೆ ಮಾತುಕತೆಗಳು ನಡೀತಾ ಇದೆ ಟ್ರೇಡ್ ಡೀಲ್ಗೆ ಸಂಬಂಧಪಟ್ಟಂತೆ. ನೋಡೋಣ, ಸದ್ಯದ ಮಟ್ಟಿಗಂತೂ ಯಾವ ರೀತಿ ಅಪ್ಡೇಟ್ ಬರುತ್ತೆ ಅನ್ನೋದನ್ನ ಎಕ್ಸ್ಪೆಕ್ಟ್ ಮಾಡಕ್ ಆಗ್ತಾ ಇಲ್ಲ. ಯಾಕಂದ್ರೆ ಟ್ರಂಪ್ ಅಣ್ಣ ದಿನ ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಹಾಗಾಗಿ ಹಾಗೆ ಲಾಸ್ಟ್ ವೀಕ್ ಇಂದ ಕೂಡ ಈ ವಾರ ಬರ್ಬೋದು, ಈ ವಾರ ಬರ್ಬೋದು, ಹಾಗೆ ಇವತ್ತು ಬರ್ಬೋದು, ಈ ರೀತಿ ಎಕ್ಸ್ಪೆಕ್ಟೇಷನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಬಟ್ ಡೀಲ್ ಅಂತೂ ಫೈನಲೈಸ್ ಆಗಿಲ್ಲ. ಎರಡು ಕಡೆ ಮಾತುಕತೆಗಳಂತೂ ನಡೀತಾ ಇದೆ. ನೋಡೋಣ ಏನಾದ್ರೂ ಫೈನಲೈಸ್ ಆಗುತ್ತಾ ಈ ವಾರದಲ್ಲಾದ್ರೂ ಅಂತ. ಇನ್ನು ರಷ್ಯನ್ ಆಯಿಲ್ ಇಂಪೋರ್ಟ್ ಮಾಡ್ಕೊಳ್ಳುವಂತ ದೇಶಗಳ ಮೇಲೆ, ಅದರಲ್ಲೂ ಇಂಡಿಯಾದ ಮೇಲೆ ಐನೂರು ಪರ್ಸೆಂಟ್ ಟ್ಯಾರಿಫ್ ಅನ್ನ ಹಾಕ್ತಾರಾ ಅನ್ನೋ ಬಗ್ಗೆ ಸಾಕಷ್ಟು ಡಿಸ್ಕಷನ್ಸ್ ನಡೀತಾ ಇದೆ. ಜೊತೆಗೆ ರಷ್ಯಾದ ಮೇಲೆ ಹಲವು ಸ್ಯಾಂಕ್ಷನ್ಸ್ ಅನ್ನು ಕೂಡ ಹಾಕ್ಬೋದು ಅನ್ನುವಂತ ಮಾತುಕತೆಗಳು ನಡೀತಾ ಇದೆ. ಈಗಾಗಲೇ Sanctioning Russia Act of twenty twenty five bill introduce ಕೂಡ ಆಗಿದೆ. ಲಿಂಡ್ಸೆ ಗ್ರಹಾಮ್ ಅವರು ಹಾಗೂ ರಿಚರ್ಡ್ ಬ್ಲೂಮೆಂಥಾಲ್ ಅವರು ಇದನ್ನು ಸೆನೆಟ್ ಅಲ್ಲಿ ಮಂಡನೆ ಮಾಡಿದ್ದಾರೆ. ಒಟ್ಟಿನಲ್ಲಿ ರಷ್ಯಾದ ಮೇಲೆ ಪ್ರೆಷರ್ ಅನ್ನ ಕ್ರಿಯೇಟ್ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಅಟ್ the same time Bharat ಹಾಗೂ ಚೀನಾದ ಮೇಲೂ ಕೂಡ ಪ್ರೆಷರ್ ಅನ್ನ ಕ್ರಿಯೇಟ್ ಮಾಡುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಐನೂರು ಪರ್ಸೆಂಟ್ ಟ್ಯಾರಿಫ್ ಆಗ್ತೀವಿ ಅಂತ. ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ಇದು ಪ್ರಾಕ್ಟಿಕಲಿ ಪಾಸಿಬಲ್ ಆಗುತ್ತೆ ಅಂತ. ಹಾಗೆ ಮೊನ್ನೆ ಡೊನಾಲ್ಡ್ ಟ್ರಂಪ್ ಅವರು ಒಂದು ಇಂಟರ್ವ್ಯೂ ನಲ್ಲಿ ಕೆಲವೊಂದು ಪಾಯಿಂಟ್ ಅನ್ನ ಮೆನ್ಷನ್ ಮಾಡಿದ್ರು ಇದ್ರ ಬಗ್ಗೆ. ಅಂದ್ರೆ ಈ ಫೋರ್ ಹಂಡ್ರೆಡ್ ಪರ್ಸೆಂಟ್ ಅಥವಾ ಫೈವ್ ಹಂಡ್ರೆಡ್ ಪರ್ಸೆಂಟ್ ಟ್ಯಾರಿಫ್ ಏನಿದೆ, ಇದ್ರ ಬಗ್ಗೆ ಏನೇ ಡಿಸಿಷನ್ ಬಂದ್ರು ನನ್ನದೇ ಓನ್ ಡಿಸಿಷನ್ ಆಗಿರುತ್ತೆ. ಹಾಗೆ ಆ ಬಿಲ್ ಬಂದ್ರೆ ಸೈನ್ ಹಾಕ್ಲಿಕ್ಕೆ ನನ್ನದೇ ಆಗಿರುತ್ತೆ, ನಾನು ಸೈನ್ ಹಾಕ್ಬೋದು ಅಥವಾ ಹಾಕ್ದೇನೂ ಇರ್ಬೋದು. ಈ ರೀತಿಯ ಮಾತುಗಳನ್ನ ಇಂಟರ್ವ್ಯೂ ನಲ್ಲಿ ಹೇಳಿದ್ದಾರೆ. ನೋಡೋಣ, ಸಾಧ್ಯವಾದಷ್ಟು ಸಾಕಷ್ಟು ಡಿಸ್ಕಷನ್ಸ್ ಈ ವಿಚಾರವಾಗಿ ನಡೆಯುತ್ತೆ. ಜೊತೆಗೆ ಇಂಡಿಯಾ ಕೂಡ ಅಟ್ the same time ಹಾಕುವಂತ ಅವಕಾಶವನ್ನ ಪಡ್ಕೊಳ್ಳುತ್ತೆ, ಅದರಲ್ಲಿ ಏನ್ ಡೌಟ್ ಇಲ್ಲ. ಅವ್ರು ಹಾಕಿದ್ರು ಅಂತ ನಾವು ಸುಮ್ಮನೆ ಇರೋದಕ್ಕಾಗೋದಿಲ್ಲ. ಜೊತೆಗೆ ಮೊನ್ನೆ ಹರ್ದೀಪ್ ಸಿಂಗ್ ಪುರಿ ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಈ ಥ್ರೆಟನ್ ಮೆಸೇಜ್ ಬಂದ ಮೇಲೆ ನಾವು ಆಕ್ಚುಲಿ ರಷ್ಯಾದಿಂದ ಕಡಿಮೆ ಬೆಲೆಯಲ್ಲಿ ಇಂಪೋರ್ಟ್ ಮಾಡಿಕೊಂಡು ಇಡೀ ಪ್ರಪಂಚವನ್ನ ಬೆಲೆ ಏರಿಕೆಯಿಂದ ಕಾಪಾಡಿದ್ದೀವಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ ಒಂದು ಇಂಟರ್ವ್ಯೂನಲ್ಲಿ. ಯಾಕೆಂತಂದ್ರೆ ರಷ್ಯಾದಿಂದ ಕ್ರೂಡ್ ಅನ್ನ ತಗೊಂಡು ಇಲ್ಲಿ ರಿಫೈನ್ ಮಾಡಿ ಯುರೋಪ್ಗೂ ಕೂಡ ಕಳಿಸಿದ್ದಾರೆ. ಅಥವಾ ಕಳಿಸೋದು ಬೇರೆ ವಿಚಾರ, ಕಳಿಸ್ಲಿಲ್ಲ ಅಂದ್ರೂ ಕೂಡ ಇಲ್ಲಾಗಿರುವಂತ ಅಡ್ವಾಂಟೇಜ್ ಏನಂದ್ರೆ, ಹರ್ದೀಪ್ ಸಿಂಗ್ ಪುರಿ ಅವರು ಹೇಳಿರೋ ಪ್ರಕಾರ ನಾವು ರಷ್ಯನ್ ಕ್ರೂಡ್ ಅನ್ನ ಬೈ ಮಾಡಿದ್ರಿಂದಾನೇ ಕ್ರೂಡ್ ಆಯಿಲ್ ಅಲ್ಲಿ ರ್ಯಾಲಿ ಬಂದಿಲ್ಲ. ಇನ್ ಕೇಸ್ ನಾವೇನಾದ್ರೂ ಬೈ ಮಾಡದೇ ಇದ್ದಿದ್ರೆ ಒನ್ ತರ್ಟಿ ಡಾಲರ್ ಅನ್ನ ಕ್ರಾಸ್ ಮಾಡ್ತಾ ಇತ್ತು ಪರ್ ಬ್ಯಾರೆಲ್ ಕ್ರೂಡ್ ಪ್ರೈಸ್ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಅದು ಪ್ರಾಕ್ಟಿಕಲಿ ಸಾಧ್ಯವಿದ್ದಂತ ಪಾಸಿಬಿಲಿಟಿ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ರಷ್ಯಾದಿಂದ ಸಾಕಷ್ಟು ಇಂಪೋರ್ಟ್ ಅನ್ನ ನಮ್ಮ ಭಾರತ ಮಾಡ್ಕೊಂಡಿದೆ. ಜೊತೆಗೆ ಅವರು ಇನ್ನೂ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಈ ಹಿಂದೆ ಅಮೆರಿಕ ಹೇಳಿದ್ದ ಮಾತನ್ನೇ ರಿಪೀಟ್ ಮಾಡಿದ್ದಾರೆ. ಅದೇನಂದ್ರೆ, ನೀವು ಬೈ ಮಾಡ್ತೀರಾ, ನಾವು ಹಾಕುವಂತ ಕ್ಯಾಪ್ ಏನಿದೆ ಅಂದ್ರೆ ಪ್ರೈಸ್ ಏನ್ ಫಿಕ್ಸ್ ಮಾಡಿದ್ರು ಅದ್ರ ಒಳಗಡೆ ಬೈ ಮಾಡ್ಬೇಕು ಅಂತ ಹೇಳಿದ್ರು. ಯುರೋಪ್ ಹಾಗೂ ಅಮೆರಿಕ ಸ್ಯಾಂಕ್ಷನ್ಸ್ ಅನ್ನ ಹಾಕಿದಂತ ಸಂದರ್ಭದಲ್ಲಿ ಅವರು ಕ್ಯಾಪ್ ಅನ್ನ ಫಿಕ್ಸ್ ಮಾಡಿದ್ರು. ಫಾರ್ ಎಕ್ಸಾಂಪಲ್, ನೀವು ಐವತ್ತು ಡಾಲರ್ಗಿಂತ ಜಾಸ್ತಿ ಕೊಡಂಗಿಲ್ಲ. ನಾನು ಉದಾಹರಣೆಗೆ ಹೇಳ್ತಾ ಇದ್ದೀನಿ, ಅಲ್ಲಿ ಎಕ್ಸಾಕ್ಟ್ಲಿ ವೇರಿಯೇಷನ್ಸ್ ಇರ್ಬೋದು. ಐವತ್ತು ಡಾಲರ್ಗಿಂತ ಜಾಸ್ತಿ ಕೊಡಂಗಿಲ್ಲ ಅಂತಂದ್ರೆ ನಾವು ಅವರು ಹಾಕಿದಂತ ಕ್ಯಾಪ್ಗಿಂತ ಕಡಿಮೆಗೆ ಇಂಪೋರ್ಟ್ ಮಾಡ್ಕೊಂಡಿದ್ದೀವಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ ಹರ್ದೀಪ್ ಸಿಂಗ್ ಪುರಿ ಅವರು, ಪೆಟ್ರೋಲಿಯಂ ಖಾತೆ ಸಚಿವರು. ಹಾಗಾಗಿ ಇವೆಲ್ಲ ಪಾಯಿಂಟ್ಸ್ ಕೂಡ ತುಂಬಾನೇ ಕ್ರೂಷಿಯಲ್ ಆಗುತ್ತೆ. ನೋಡೋಣ, ಸದ್ಯದ ಮಟ್ಟಿಗಂತೂ ಔಟ್ಕಮ್ ಬಂದಿಲ್ಲ, ಬಂದ್ರೆ ಗೊತ್ತಾಗುತ್ತೆ, ಕ್ಲಾರಿಟಿ ಕೂಡ ಸಿಗುತ್ತೆ. ಇನ್ನು ನೆಕ್ಸ್ಟ್ ಸುದ್ದಿ ಕಡೆ ಬರೋದಾದ್ರೆ ಟೆಸ್ಲಾಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. Tesla likely to begin first deliveries in India from August. August ಇಂದ ಕಂಪನಿ ತನ್ನ ಟೆಸ್ಲಾ ಕಾರುಗಳನ್ನ ಡೆಲಿವರಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಬಹುದು ಅನ್ನುವಂತ ಅಪ್ಡೇಟ್ ಬಂದಿದೆ. ಮುಂಬೈಯಿಂದ ಸ್ಟಾರ್ಟ್ ಮಾಡಬಹುದು ಅಂತ. ನೋಡೋಣ, ಕಂಪನಿ ಸೇಲ್ ಸ್ಟಾರ್ಟ್ ಮಾಡುತ್ತಾ ನೆಕ್ಸ್ಟ್ ಮಂತ್ ಇಂದ ಅಂತ ಎಕ್ಸ್ಪೆಕ್ಟೇಷನ್ಸ್ ಇದೆ, ಮಾಡಬಹುದು ಅಂತ. ಯಾಕೆಂದ್ರೆ ಪೂರ್ತಿ ಈಗ ರೆಡಿಮೇಡ್ ಇಂಪೋರ್ಟ್ ಮಾಡ್ಕೊಳ್ತಾರೆ, ಇಲ್ಲೇನು ಮಾಡುವಂತದ್ದು ಇರೋದಿಲ್ಲ. ಹಾಗಾಗಿ ಇನ್ನು ರಿಲಯನ್ಸ್ ಇನ್ಫ್ರಾಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. Reliance Infra gets three notch ratings boost from India Ratings on near zero debt. India Rating ಈ ಕಂಪನಿಯನ್ನು ಅಪ್ಗ್ರೇಡ್ ಮಾಡಿದೆ. ಅದರಲ್ಲಿ ತ್ರೀ ನಾಚ್ ರೇಟಿಂಗ್ ಬೂಸ್ಟ್ ನೋಡ್ಲಿಕ್ಕೆ ಸಿಕ್ಕಿದೆ, ನೋಡಬಹುದು. I N D B stable I N D A four rating from an earlier rating of I N D D. I N D D ಇದ್ದದ್ದು I N D B ಗೆ ಬಂದಿದೆ, ಜೊತೆಗೆ I N D A four ಗೆ ಬಂದಿದೆ. ಸೊ ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಎಸ್ಪೆಷಲಿ ಇತ್ತೀಚೆಗೆ ಕಂಪನಿ ಏನು ತನ್ನ ಡೆಟ್ ನ ಕಡಿಮೆ ಮಾಡ್ಕೊಂಡಿದೆ, ಅದು ಪಾಸಿಟಿವ್ ಆಗಿದೆ ಅನ್ನುವಂತ ಅಪ್ಡೇಟ್ ಅನ್ನ ಇಂಡಿಯಾ ರೇಟಿಂಗ್ಸ್ ಕೊಟ್ಟಿದೆ. ಹಾಗಾಗಿ ಇದನ್ನ ಅಪ್ಗ್ರೇಡ್ ಕೂಡ ಮಾಡಿದ್ದಾರೆ. ಖಂಡಿತ ಈ ಅಪ್ಗ್ರೇಡೇಷನ್ ಕಾರಣಕ್ಕೆ ಸ್ಟಾಕ್ ಅನ್ನ ಬೈ ಮಾಡಕ್ ಹೋಗ್ಬೇಡಿ. ಸ್ಟ್ರಗಲ್ ಮಾಡ್ತಿರುವಂತ ಕಂಪನಿ, ಇತ್ತೀಚಿನ ದಿನಗಳಲ್ಲಿ ಒಳ್ಳೊಳ್ಳೆ ಸುದ್ದಿಗಳು ಬಂದಿದ್ದಾವೆ. ಹಾಗಾಗಿ ಒಂದಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. ಬಟ್ ಕಂಪನಿನ ಡೀಟೇಲ್ ಆಗಿ ಸ್ಟಡಿ ಮಾಡಿ, ಇರುವಂತಹ ರಿಸ್ಕ್ ಅಂಡ್ ರಿವಾರ್ಡ್ ರೇಷಿಯೋನ ಅರ್ಥ ಮಾಡ್ಕೊಂಡು ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಬೈ ಮಾಡಕ್ ಹೋಗ್ಬೇಡಿ. ಇನ್ನು ರಿಲಯನ್ಸ್ ಇಂಡಸ್ಟ್ರೀಸ್ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ಕಂಪನಿ ಜುಲೈ ಹದಿನೆಂಟನೇ ತಾರೀಕು ತನ್ನ ಕ್ಯೂ ಒನ್ ಅರ್ನಿಂಗ್ಸ್ ಅನ್ನ ರಿಲೀಸ್ ಮಾಡ್ತಾ ಇದೆ. ಹದಿನೆಂಟನೇ ತಾರೀಕು ಕಂಪನಿಯ ರಿಸಲ್ಟ್ ಅನ್ನು ಅಬ್ಸರ್ವ್ ಮಾಡಬಹುದು. ಯೂಶಲಿ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಈ ಕಂಪನಿ ರಿಸಲ್ಟ್ ಅನ್ನು ಅನೌನ್ಸ್ ಮಾಡುತ್ತೆ, ಡ್ಯೂರಿಂಗ್ ಮಾರ್ಕೆಟ್ ಮಾಡೋದಿಲ್ಲ. ಬಟ್ ಸ್ಟಿಲ್ ಅವತ್ತು ಗಮನ ಇಡಬೇಕಾಗುತ್ತೆ ಕಂಪನಿಯ ಸ್ಟಾಕ್ ನ ಮೇಲೆ. ನೋಡೋಣ, ಹಲವಾರು ಬ್ರೋಕರೇಜಸ್ ಬಹುಶಃ ಈ ಕಂಪನಿಯ ಕ್ಯೂ ಒನ್ ರಿಸಲ್ಟ್ಸ್ ಸ್ಟ್ರಾಂಗ್ ಇರಬಹುದು ಅನ್ನುವಂತ ಎಸ್ಟಿಮೇಟ್ಸ್ ಅನ್ನ ಈಗಾಗಲೇ ಕೊಟ್ಟಿದ್ದಾರೆ. ಹಾಗಾಗಿ ರಿಲಯನ್ಸ್ ಇಂಡಸ್ಟ್ರೀಸ್ ನ ಸ್ಟಾಕ್ ಗೆ ಓವರ್ ವೇಟ್ ಕೂಡ ಕೊಟ್ಟಿದ್ದಾರೆ. ಪಾಸಿಟಿವ್ ರಿಪೋರ್ಟ್ಸ್ ಅನ್ನು ನಾವು ನೋಡಿದ್ದೀವಿ. ಹಾಗಾಗಿ ಕುತೂಹಲ ಅಂತೂ ಇದೆ, ರಿಸಲ್ಟ್ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಹದಿನೆಂಟನೇ ತಾರೀಕು ಎಲ್ಲರ ಗಮನ ಈ ಸ್ಟಾಕ್ ನ ಮೇಲೆ ಇರುತ್ತೆ. ಇನ್ನು ಬಿ ಎಸ್ ಇ ಶೇರ್ಸ್ ಅಲ್ಲಿ ಇವತ್ತು ಫೋರ್ ಪರ್ಸೆಂಟ್ ಡಿಕ್ಲೈನ್ ಕಂಡು ಬಂದಿದೆ. ಈಗಾಗಲೇ ಲಾಸ್ಟ್ ತ್ರೀ ಫೋರ್ ಡೇಸ್ ಇಂದ ಕೂಡ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನ್ ಬರ್ತಿಲ್ಲ ಕ್ಯಾಪಿಟಲ್ ಮಾರ್ಕೆಟ್ ಥೀಮ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಅಲ್ಲಿ. ಇವತ್ತಿನ ಡೌನ್ ಪರ್ಫಾರ್ಮೆನ್ಸ್ ಗೆ ಬಹುಶಃ ಒಂದು ರಿಪೋರ್ಟ್ ಕಾರಣ ಆಗಿರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ನೋಡೋದು, reports of SEBI expanding probe into Jane Street to Sensex options. Jane Street ಮೇಲೆ ಆಕ್ಷನ್ ಏನ್ ತಗೊಂಡಿತ್ತು ಸೆಬಿ, ಅದು ನಿಫ್ಟಿ ಬ್ಯಾಂಕ್ ಇಂಡೆಕ್ಸ್ ಅಲ್ಲಿ ಮಾಡಿರುವಂತ ವ್ಯವಹಾರದ ಬಗ್ಗೆ ಆಗಿತ್ತು. ಈಗ ಸೆನ್ಸೆಕ್ಸ್ ಆಪ್ಷನ್ಸ್ ಅಲ್ಲೂ ಕೂಡ ಇದೇ ರೀತಿ ಏನಾದ್ರು ಮಾಡಿದ್ಯಾ ಅನ್ನೋ ಬಗ್ಗೆ ಇನ್ವೆಸ್ಟಿಗೇಷನ್ ಅನ್ನ ಮಾಡಬಹುದು ಅನ್ನುವಂತ ಸುದ್ದಿ ಬಂದಿದೆ. ಸೊ ಬಹುಶಃ ಅದು ಇವತ್ತು ಕೂಡ ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿರ್ಬೋದು ಬಿ ಎಸ್ ಇ ಶೇರ್ ಅಲ್ಲಿ. ಖಂಡಿತ B S E fundamentally strong ಇರುವಂತ ಕಂಪನಿ, ಅದರಲ್ಲಿ ಡೌಟ್ ಇಲ್ಲ. ಬಟ್ ಈ ರೀತಿಯ ಸುದ್ದಿಗಳು ಒಂದಷ್ಟು ಸ್ಟಾಕ್ ಬೀಳಿಸಿದ್ದಾವೆ. ಖಂಡಿತ ಒಳ್ಳೆ ಸ್ಟಾಕ್ಗಳು ಬಿದ್ದಾಗ ಅದು ಅಪರ್ಚುನಿಟಿನೇ, ನಾನು ಸಾಕಷ್ಟು ಸಲ ಹೇಳಿದ್ದೀನಿ. ನೋಡೋಣ ಎಲ್ಲಿವರೆಗೂ ಬೀಳುತ್ತೆ ಸ್ಟಾಕ್ ಅಂತ. ಇನ್ನು ಇವತ್ತು ಗ್ಲೆನ್ ಮಾರ್ಕ್ ಫಾರ್ಮಾದಲ್ಲಿ ತುಂಬಾ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಅದಕ್ಕೆ ಪ್ರಮುಖ ಕಾರಣ ನೋಡಬಹುದು, ಅಬ್ವಿ ಬೂಸ್ಟ್. ಈ ಕಂಪನಿ ಅನೌನ್ಸ್ಮೆಂಟ್ ಅನ್ನು ಮಾಡಿದೆ. It's step down wholly owned subsidiary Ichnos Glenmark Innovation had signed exclusive global license agreement with U S based AbbVie for its experimental cancer drug. Company cancer drug ಬಗ್ಗೆ ಎಕ್ಸ್ಪೆರಿಮೆಂಟಲ್ ಮಾಡ್ಲಿಕ್ಕೆ ಯು ಎಸ್ ನ ಅಬ್ವಿ ಜೊತೆ ಒಪ್ಪಂದವನ್ನ ಮಾಡ್ಕೊಂಡಿದೆ. ಅಂದ್ರೆ ಗ್ಲೆನ್ ಮಾರ್ಕ್ ಫಾರ್ಮಾದ ಸಬ್ಸಿಡಿಯರಿ ಕಂಪನಿ ಒಪ್ಪಂದವನ್ನ ಮಾಡ್ಕೊಂಡಿದೆ. ಇದು ಸ್ಟಾಕ್ ಅಲ್ಲಿ ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಇವತ್ತು ಕ್ರಿಯೇಟ್ ಮಾಡಿದೆ. ಹಾಗಾಗಿನೇ more than fourteen percent up ಅಲ್ಲಿ ಇವತ್ತು ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು P F C R E C ನಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಈಗಾಗಲೇ ಮೊನ್ನೆ ಈ ಸುದ್ದಿಯನ್ನ ಕವರ್ ಮಾಡಿದ್ದೆ. ಮೊರ್ಗನ್ ಸ್ಟ್ಯಾನ್ಲಿ ಅವರು ಈ ಕಂಪನಿಯ ರೇಟಿಂಗ್ ಅನ್ನ ಓವರ್ ವೇಟ್ ಮಾಡಿದ್ದಾರೆ. ಹಾಗಾಗಿ ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ಸ್ ಅವತ್ತು ಕೂಡ ಆಗಿತ್ತು, ಇವತ್ತು ಕೂಡ ಕಂಟಿನ್ಯೂ ಆಗಿದೆ ಅದೇ ರೀತಿಯ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು ಪಿ ಎಫ್ ಸಿ ಹಾಗೂ ಆರ್ ಇ ಸಿ ನಲ್ಲಿ. ಇನ್ನು F I S D S activities ಕಡೆ ಬಂದ್ರೆ, ಎಫ್ ಐ ಎಸ್ ಇವತ್ತು ಐದ್ ಸಾವಿರದ ನೂರ ನಾಲ್ಕು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಡಿ ಎಸ್ ಮೂರ್ ಸಾವಿರದ ಐನೂರ ಐವತ್ತೆಂಟು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಲಾಸ್ಟ್ ಟೂ ಟ್ರೇಡಿಂಗ್ ಸೆಷನ್ ಅಲ್ಲಿ ಬೈಯಿಂಗ್ ಮಾಡಿದ್ರು, ಬಟ್ ಕಡಿಮೆ ಪ್ರಮಾಣದ ಬೈಯಿಂಗ್ ಇತ್ತು ಎಫ್ ಐ ಎಸ್ ಕಡೆಯಿಂದ. ಇವತ್ತು ದೊಡ್ಡ ಪ್ರಮಾಣದ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಡಿ ಐ ಎಸ್ ಕೂಡ ಅವರನ್ನ ಮ್ಯಾಚ್ ಮಾಡೋಕ್ಕಾಗಿಲ್ಲ. ಮೂರುವರೆ ಸಾವಿರ ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ ಅಷ್ಟೇ ಡಿ ಐ ಎಸ್ ಇವತ್ತು. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.